ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Akshata. ಕೆಪಿಟಿಸಿಎಲ್ ಸಿಬ್ಬಂದಿಗಳೇ ವಿದ್ಯುತ್ ಕಂಬ ಹಾಗೂ ವೈರ್ಗಳನ್ನ ಕಳ್ಳತನ ಮಾಡಿದ್ದು, ಈ ಬಗ್ಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆರೋಪಿಸಿ ಮಾಹಿತಿ ಹಕ್ಕು ಬಳಕೆದಾರ ಸ್ವಾಮಿ HS ಎಂಬುವವರು ಬೆಂಗಳೂರಿನ ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ದೂರು ಸಲ್ಲಿಸಿದ್ದಾರೆ. ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಹೊನ್ನಿಗನಹಳ್ಳಿ ಗ್ರಾಮದಿಂದ ಸಾತ್ನೂರ್ವರೆಗೆ ಹಾಗೂ ಕೆಪಿಟಿಸಿಎಲ್ ಕಚೇರಿಯಿಂದ ಛತ್ರ ಗೇಟ್ವರೆಗೆ 66 ಕೆವಿ ವಿದ್ಯುತ್ ವೈರ್ಗಳು ಹಾಗೂ ಮರಗಳನ್ನ ಕಡಿದು ಆ ದಿಮ್ಮಿಗಳನ್ನು ಕೆಪಿಟಿಸಿಎಲ್ ಸಿಬ್ಬಂದಿಗಳೇ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಕನಕಪುರ ಕೆಪಿಟಿಸಿಎಲ್ ಕಚೇರಿಯ ಎಇಇ ರಜನೀಶ್ ಮತ್ತು ಅವರ ಸಿಬ್ಬಂದಿಗಳಾದ ಹರೀಶ್ ಹಾಗೂ ಗಿರೀಶ್ ಸೇರಿ 66 ಕೆವಿ ನಿಷ್ಕ್ರಿಯ ವಿದ್ಯುತ್ ಮರದ ಕಂಬ ವೈರ್ಗಳನ್ನ ಅಕ್ರಮವಾಗಿ ಕಳ್ಳತನ ಮಾಡಿ ಮಾರಾಟ ಮಾಡಿದ್ದಾರೆ ಎಂದು ದೂರು ನೀಡಿ 6 ತಿಂಗಳು ಕಳೆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಳ್ಳತನ ನಡೆದ ಸ್ಥಳದ ಜಿಪಿಎಸ್ ಸಹಿತ ಫೋಟೋ ಹಾಗೂ ವಿಡಿಯೋಗಳ ಸಾಕ್ಷಿ ಕೊಟ್ಟಿದ್ದೇನೆ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯ ವಿಡಿಯೋ ಮಾಡಿಕೊಟ್ಟಿದ್ದೇನೆ, ಆದರೂ ಕ್ರಮ ಕೈಗೊಂಡಿಲ್ಲ. ನಾನು ನೀಡಿರುವ ಸಾಕ್ಷಿ ಆಧಾರಗಳ ಮೇಲೆ ಸ್ಥಳ ಪರಿಶೀಲಿಸಬೇಕು, ವಿಚಾರಣೆ ನಡೆಸಿ ಈ ಕೃತ್ಯದಲ್ಲಿ ಭಾಗಿಯಾದ ಸಿಬ್ಬಂದಿಗಳನ್ನ ಕೂಡಲೇ ಕರ್ತವ್ಯದಿಂದ ವಜಾಗೊಳಿಸಿ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದ್ರು. ಕನಕಪುರ ಕೆಪಿಟಿಸಿಎಲ್ನ ಇಇ ಸುಜಾತ ಮಾತನಾಡಿ, ಮಳೆಗಾಳಿಗೆ ಬಿದ್ದಂತಹ ವಿದ್ಯುತ್ ಕಂಬ ಹಾಗೂ ವೈರ್ಗಳನ್ನ ತಂದಿದ್ದೇವೆ, ಅವುಗಳನ್ನ ನಮ್ಮ ಉಗ್ರಾಣದಲ್ಲಿ ಸಂಗ್ರಹಿಸಿಟ್ಟಿದ್ದೇವೆ, ಇದರ ವರದಿಯನ್ನ ಮೇಲಾಧಿಕಾರಿಗಳಿಗೆ ನೀಡಿದ್ದೇವೆ. ಮಿಕ್ಕ ನಿಷ್ಕ್ರಿಯ ಕಂಬ ಹಾಗೂ ತಂತಿಗಳನ್ನ ತೆರವುಗೊಳಿಸಲು ಅನುದಾನ ಕೋರಿ ಸರ್ಕಾರಕ್ಕೆ ಕೋರಿದ್ದೇವೆ, ಅನುದಾನ ಬಂದ ಕೂಡಲೇ ತೆರವುಗೊಳಿಸಲಾಗುವುದು ಅಂತ ಅವರು ಹೇಳಿದ್ದಾರೆ.
ನೋಡಿ ಬಂಧುಗಳೇ, ಇಲ್ಲಿ ಕಟ್ ಮಾಡಿರ್ತಾರೆ. ಇದನ್ನು ಕಟ್ ಮಾಡಿ ಎತ್ಕೊಂಡು ಹೋಗಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿರ್ತೀನಿ. ಯಾವುದೇ ರೀತಿಯಾದಂಥ ಮಾಹಿತಿ ಇನ್ಫಾರ್ಮೇಷನನ್ನು ಕೊಟ್ಟಿರಲ್ಲ ಅವರು. ಇದನ್ನು ಇಲ್ಲಿಂದ ಕಟ್ ಮಾಡಿ ಇಲ್ಲಿ ಹಾಕಿರ್ತಾರೆ. ಇಲ್ಲಿ ಬಿದ್ದಿರ್ತವೆ ಇವು. ಇಲ್ಲಿಂದ ಸಂಬಂಧಪಟ್ಟಂಗೆ ಇಲ್ಲಿಂದ ಇಲ್ಲಿವರೆಗೂ ಅಣ್ಣ, ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಮರನೂ ಇಲ್ಲ, ಲೈನೂ ಇಲ್ಲ. ನಿಷ್ಕ್ರಿಯಗೊಂಡಂಥ 66 KV ವಿದ್ಯುತ್ ಸಂಪರ್ಕ ಇಲ್ಲಿರಲ್ಲ. ಆ ಕಡೆ ಸ್ಟೀಲ್ ಹಾಕೊಂಡಿರ್ತಾರೆ. ಈ ಕಡೆ ಇಲ್ಲಿಂದ ಕಟ್ ಮಾಡಿ ಈ ಎರಡು ಮರಗಳನ್ನ ಕಟ್ ಮಾಡಿ ಮುಂದಕ್ಕೆ ಅಲ್ಲಿ ಹಳದ ಹತ್ರ ಸ್ಕೂಲ್ ಮನೆ ಹಿಂಭಾಗ ಬರುತ್ತೆ, ಅಲ್ಲಿ ಎರಡು ಮರ ಕಟ್ ಮಾಡಿರ್ತಾರೆ. ಅಲ್ಲಿಂದ ಮುಂದಕ್ಕೆ ಒಂದು ಮರ, ಒಟ್ಟು 5 ಮರಗಳನ್ನ ಕಟ್ ಮಾಡಿರ್ತಾರೆ. ಯಾವ ಮರಕ್ಕೂ ಕೂಡ ಇದುವರೆಗೂ ದಾಖಲೆಗಳಿಲ್ಲ. ಅಣ್ಣ, ನೀವು ಇಲ್ಲೇ ಇದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಹೌದಾ? ಆಮೇಲೆ ಗೊತ್ತಾಯ್ತಾ? ಹಾಂ, KB ಅವರೇ ಕಟ್ ಮಾಡ್ಕೊಂಡು ಹೋಗಿರೋದು ಇದು. KB ಅವರು ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಬಂದಿದ್ದೀನಿ ಇವತ್ತು ಇಲ್ಲಿ ವಿಚಾರಕ್ಕೆ. ಹಾಂ, ನಮ್ಗೆ ಯಾರೋ ಹೇಳಿದ್ರು ಹಿಂಗೆ ಮಾಡುತ್ತೆ.
ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ.